ನಮಸ್ಕಾರ. ಶ್ರೀಗಮ ಅಂಬಾತನಯೆ ಅವರು ಬಹುದಿನಗಳ ಹಿಂದೆ ನನಗೊಂದು ಹಾಡನ್ನು ಕಳಿಸ್ಕೊಟ್ಟಿದ್ರು. ಮೇಡಮ್, ಈ ಹಾಡನ್ನು ಹಾಡಿ ಅಂತ ಹೇಳಿದ್ರು. ನನಗೆ ಹಾಡಲು ಆಗಿರಲಿಲ್ಲ. ಇಂದು ಆ ಹಾಡಿಗೆ ಒಂದು ರಾಗವನ್ನು ಹಾಕಿ ಹಾಡುವ ಪ್ರಯತ್ನ ಮಾಡ್ತಿದ್ದೇನೆ. ಮಾಡೋ ಸದ್ಗುರು ದತ್ತನ ಧ್ಯಾನ. ಶ್ರೀಗಮ ಅಂಬಾತನೆಯವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ ಈ ಹಾಡನ್ನು ಗುರುವಿಗೆ ನಾನು ಸಮರ್ಪಣೆ ಮಾಡ್ತಾ ಇದ್ದೇನೆ. ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡದೆ ಹೋದರೆ ಇಲ್ಲ ಜ್ಞಾನ, ಮಾಡದೆ ಹೋದರೆ ಇಲ್ಲ ಜ್ಞಾನ. ದಂಡಿಸು ನಿತ್ಯ ಜಡ ದೇಹಾನ, ದಂಡಿಸು ನಿತ್ಯ ಜಡ ದೇಹಾನ, ಒಪ್ಪಿಸು ಗುರುವಿಗೆ ದಿನಚರಿಯನ್ನ, ಒಪ್ಪಿಸು ಗುರುವಿಗೆ ದಿನಚರಿಯನ್ನ, ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು ದತ್ತನ ಧ್ಯಾನ. ಮುಂಜಾವಿನೊಳು ಗುರುವಿನ ಧ್ಯಾನ ಹಾಕೋ ಭಕ್ತಿಲಿ ಸಾಷ್ಟಾಂಗ ನಮನ, ಮುಂಜಾವಿನೊಳು ಗುರುವಿನ ಧ್ಯಾನ ಹಾಕೋ ಭಕ್ತಿಲಿ ಸಾಷ್ಟಾಂಗ ನಮನ, ಮುಗಿಸು ನಿನ್ನ ಸ್ನಾನ ಪಾನ, ಮುಗಿಸು ನಿನ್ನ ಸ್ನಾನ ಪಾನ, ಸಲ್ಲಿಸು ನಿತ್ಯ ಜಪಾನುಷ್ಠಾನ, ಸಲ್ಲಿಸು ನಿತ್ಯ ಜಪಾನುಷ್ಠಾನ, ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು ದತ್ತನ ಧ್ಯಾನ. ಹೊತ್ತೇರಿ ಬಂದ ಅತಿಥಿಗೆ ಭಿಕ್ಷೆ ಹಾಕಿ ಉಂಡರೆ ಪುಣ್ಯವು ಮೋಕ್ಷ. ಹೊತ್ತೇರಿ ಬಂದ ಅತಿಥಿಗೆ ಭಿಕ್ಷೆ ಹಾಕಿ ಉಂಡರೆ ಪುಣ್ಯವು ಮೋಕ್ಷ. ಮಂಗಳ ನುಡಿಯಲು ನಿನ್ನಯ ಮೋಕ್ಷ, ಮಂಗಳ ನುಡಿಯಲು ನಿನ್ನಯ ಮೋಕ್ಷ, ಮಂಗಳ ಮೂರುತಿ ಮಾಡುವನು ರಕ್ಷ, ಮಂಗಳ ಮೂರುತಿ ಮಾಡುವನು ರಕ್ಷ, ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು ದತ್ತನ ಧ್ಯಾನ. ಸಂಜೆಯ ಮುಡಿಗೆ ಜ್ಞಾನದ ಜ್ಯೋತಿ, ಭಜನೆಯ ನುಡಿಸಿ ಗುರುವಿಗೆ ಪ್ರೀತಿ. ಸಂಜೆಯ ಮುಡಿಗೆ ಜ್ಞಾನದ ಜ್ಯೋತಿ, ಭಜನೆಯ ನುಡಿಸಿ ಗುರುವಿಗೆ ಪ್ರೀತಿ. ಹೇಳಿದ ನಾರಾಯಣ ಈ ರೀತಿ, ಹೇಳಿದ ನಾರಾಯಣ ಈ ರೀತಿ. ಮಾಡುತ್ತ ಕಳೆಯಿರಿ ಕಲಿಮಲ ಭೀತಿ, ಮಾಡುತ್ತ ಕಳೆಯಿರಿ ಕಲಿಮಲ ಭೀತಿ. ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು ದತ್ತನ ಧ್ಯಾನ. ಮಾಡದೆ ಹೋದರೆ ಇಲ್ಲ ಜ್ಞಾನ, ಮಾಡದೆ ಹೋದರೆ ಇಲ್ಲ ಜ್ಞಾನ. ದಂಡಿಸು ನಿತ್ಯ ಜಡ ದೇಹಾನ, ದಂಡಿಸು ನಿತ್ಯ ಜಡ ದೇಹಾನ. ಒಪ್ಪಿಸು ಗುರುವಿಗೆ ದಿನಚರಿಯನ್ನ, ಒಪ್ಪಿಸು ಗುರುವಿಗೆ ದಿನಚರಿಯನ್ನ. ಮಾಡೋ ಸದ್ಗುರು ದತ್ತನ ಧ್ಯಾನ, ಮಾಡೋ ಸದ್ಗುರು, ಮಾಡೋ ಸದ್ಗುರು, ಮಾಡೋ ಸದ್ಗುರು ದತ್ತನ ಧ್ಯಾನ.